ಹಿರಿಯರ ಕಾಳಜಿ ಹೀಗೆ ಇರಲಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಎಂಬ ನುಡಿಯಿದೆ. ನಾವು ಹಿರಿಯರ ಒಳ್ಳೆಯ ಗುಣಗಳಿಗೆ ತಲೆಬಾಗಬೇಕು. ಅವರ ಅನುಭವ, ತಿಳುವಳಿಕೆ ನಮ್ಮ ಎಲ್ಲ ಪುಸ್ತಕದ ಬದನೆಕಾಯಿಯಿಂದ, ಗೂಗಲ್ನಿಂದ ದೊಡ್ಡದು, ಹಿತವಾದದ್ದು ಕೂಡ. ಒಂದೊಂದು ನುಡಿಮುತ್ತಿಗೂ ಅದರದ್ದೇ ಆದ ಶಕ್ತಿ ಇದೆ, ಚೈತನ್ಯ ಇದೆ. ನಾವು ಯಾರ ಸಹಾಯ ಬೇಡ, ನಮ್ಮಷ್ಟಕ್ಕೆ ಬದುಕಬಹುದು, ಯಾರೂ ಗೈಡ್ ಮಾಡೋದು ಬೇಡ ಅಂದರೂ ಹಿರಿಯರ, ಗುರುಗಳ ನಡೆ ನುಡಿ ಮಾರ್ಗದರ್ಶನವನ್ನು ನಾವು ಗೊತ್ತಿಲ್ಲದೆ ಅನುಸರಿಸುತ್ತೇವೆ. ಅವರು ಹೇಗೆ ಏಳಿಗೆಯನ್ನು ಪಡೆದರು ಅದನ್ನು ನೋಡುತ್ತೇವೆ. ಸಾಧನೆ, ಅವರ ಶ್ರಮ ಯಾವ ರೀತಿ ಇತ್ತು ಇದನ್ನು ಕಂಡಿದ್ದೇವೆ, ನೋಡಿ ಅನುಸರಿಸುತ್ತೇವೆ. ಹಿಂದಿನ ಕಾಲದಲ್ಲಿ ಹಿರಿಯರು ಯಾವುದೇ ಕೆಲಸವಾಗಲಿ ವಿದ್ಯೆ ಆಗಲಿ ಒಂದನ್ನು ಆರಿಸಿದರೆ ಅದನ್ನು ಅತ್ಯಂತ ಕಾಳಜಿಯಿಂದ ಸಮಯ ಪಾಲನೆ ಮಾಡಿ ಅದಕ್ಕೆ ಬೇಕಾದ ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿದ್ದರು. ಹೋದರೆ ಹೋಗಲಿ ಎಂದು ಬಿಡುವ ಪರಿಪಾಠವಿರಲಿಲ್ಲ. ಯಾಕೆಂದರೆ ಅದಕ್ಕೆ ವ್ಯಯಿಸಿದ್ದ ಸಮಯ, ಹಣಕ್ಕೆ ಅಷ್ಟು ಮಹತ್ವವನ್ನು ನೀಡುತ್ತಿದ್ದರು. ಹಾಗೆಯೇ ಏನಾದರೊಂದು ಸಾಧನೆ ಮಾಡಿದರೆ ಅದಕ್ಕೆ ಅಷ್ಟು ಮೌಲ್ಯ ಇತ್ತು. ತಮ್ಮ ಶ್ರಮದಿಂದಲೇ ಅದನ್ನು ಸಾಧಿಸುತ್ತಿದ್ದರು. ಇನ್ನೊಬ್ಬರ ಸಹಕಾರ ಅಷ್ಟಾಗಿ ಸುಲಭವಾಗಿ ಸಿಗುತ್ತಿದ್ದ ಕಾಲವಾಗಿರಲಿಲ್ಲ. ವಿದ್ಯೆ ಆಗಿರಬಹುದು, ಕೆಲಸ, ಸಂಸ್ಥೆ ಯಾವುದೇ ಆಗಿರಬಹುದು, ತಮ್ಮ ಏಕಾಗ್ರತೆಯಿಂದ ತಮ್ಮನ್ನು ತಾವು ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಜೀವನದ ಎಲ್ಲ ಸಂತೋಷವನ್ನು ಬದಿಗಿಟ್ಟು ಶ್ರಮಪಟ್ಟು ಸಾಧಿಸುತ್ತಿದ್ದರು. ಶಿಸ್ತಿನಲ್ಲೂ ಅಷ್ಟೇ, ತಮ್ಮದೇ ಆದ ಒಂದು ಮಾರ್ಗ ಅಥವಾ ಸಾಧನೆ ಮಾಡಿದ ಹಿರಿಯರ ಮಾರ್ಗವನ್ನು ಅನುಸರಿಸುತ್ತಿದ್ದರು. ಇದರಿಂದಲೇ ಏನು ಗೌರವ ಭಾವ ಜಾಸ್ತಿಯಾಗುತ್ತಿತ್ತು. ಇಂದಿನ ಜನಾಂಗದಿಂದ ಹಿಂದಿನ ಜನರ ಶಿಸ್ತಿನ ಪರಿಪಾಠ ಬಹಳ ಸೊಗಸಾದ ಕ್ರಮದಲ್ಲಿ ಇರುತ್ತಿತ್ತು. ಸಾಧನೆಯ ಹಾದಿ ಹೀಗೆ ಸಾಗಿದರೆ ಯಶಸ್ಸು ಖಂಡಿತ ಅನ್ನೋ ಒಂದು ನಿರ್ಧಾರ ಖಚಿತವಾಗಿತ್ತು. ಅಂತಹ ದೃಢ ಸಂಕಲ್ಪವನ್ನು ಹಾಕಿ ಸಾಧನೆ ಮಾಡಿ ತೋರಿಸಿದ ಹಿರಿಯರ ಕಾಳಜಿ ನಮ್ಮೆಲ್ಲರ ಕರ್ತವ್ಯ. ಆದರೆ ಇಲ್ಲಿ ಹಿರಿಯರೂ ಗಮನಿಸಬೇಕು. ತಮ್ಮ ಕಿರಿಯರು ಇಂದಿನ ಸಮಯದ ಅಭಾವವಿರುವ ಸಮಯದಲ್ಲಿ ಹಿರಿಯರಿಗೆ ಮೀಸಲಿರಿಸಿದ ಸಮಯ, ಕಾಳಜಿ, ಆರೋಗ್ಯ ಪಾಲನೆಯನ್ನು ತನ್ನ ಹಕ್ಕು ಎಂದು ಭಾವಿಸದೆ, ಮಾಡಿದ ಕೆಲಸದಲ್ಲೂ ಕೊರತೆಯನ್ನು ಹುಡುಕದೆ, ಇದು ಪ್ರೀತಿಯ ಸಂಕೇತ, ನನ್ನ ಪ್ರೀತಿಯ ಮಗ, ಮಗಳು, ಸೊಸೆ, ಗೆಳೆಯರಿಗೆ ಎಷ್ಟೊಂದು ಅಕ್ಕರೆ ಇದೆ, ನಾನು ಚುಚ್ಚು ಮಾತುಗಳಿಂದ ಮಾಡಿದ ಕೆಲಸದಲ್ಲಿ ಕೊರತೆಯನ್ನು ಹುಡುಕಿ ನೋಯಿಸಬಾರದು ಎಂಬ ಮನೋಭಾವನೆಯನ್ನು ಬೆಳೆಸಬೇಕು. ಆಗಲೇ ಬಾಂಧವ್ಯ ಅಭಿವೃದ್ಧಿಯಾಗಲು ಸಾಧ್ಯ. ಇದು ನಿತ್ಯ ಸತ್ಯ. ಇದನ್ನು ಹಿರಿಯರೂ ಅವರನ್ನು ಪಾಲಿಸುವ ಕಿರಿಯರು ಗಮನಿಸಬೇಕು. ತಮ್ಮ ಮನೆಯಲ್ಲಿ ಇರುವ ಹಿರಿಯರ ಆರೋಗ್ಯ ಪಾಲನೆ ಹೇಗೆ ಚಿಂತಿಸಬೇಕಾದ ವಿಷಯ. ಜೀವನ ಪರ್ಯಂತ ದುಡಿದ ಮಕ್ಕಳಿಗೋಸ್ಕರ ಜೀವನವನ್ನು ಸವೆಸಿದ ತಂದೆ ತಾಯಿ ಆಗಿರಬಹುದು, ಅತ್ತೆ ಮಾವನೂ ಆಗಿರಬಹುದು, ಅಜ್ಜ ಅಜ್ಜಿ ಆಗಿರಬಹುದು.
ತನ್ನ ಕಿರಿಯರಿಂದ ಏನು ಬಯಸುತ್ತಾರೆ? ತಮ್ಮ ಮೇಲೆ ಕಾಳಜಿ ಇರಬೇಕು, ಪ್ರೀತಿ ಇರಬೇಕು. ತಮಗೆ ಗೊತ್ತಾಗದ್ದನ್ನು ಈಗಿನ ಕಾಲಕ್ಕೆ ತಕ್ಕಂತೆ ವ್ಯವಹಾರ ನಡೆಸಲು ನಮಗೆ ಸಹಕರಿಸಬೇಕು. ಮೊಬೈಲ್ ಆಗಿರಬಹುದು, ಕಂಪ್ಯೂಟರ್ ಆಗಿರಬಹುದು. ಕೆಲವು ಹಿರಿಯರು ತಮ್ಮ ಹರೆಯದ ವಯಸ್ಸಿನಲ್ಲಿ ಹಿರಿಯರ ಸೇವೆ ಮಾಡದೆ, ಗೌರವ ಕೊಡದೆ, ವಯಸ್ಸಾದ ಮೇಲೆ ಇದು ನಮ್ಮ ಹಕ್ಕು, ನೀನು ನನ್ನನ್ನು ನೋಡಿಕೊಳ್ಳಬೇಕು ಎಂದು ದಂಬಾಲು ಬೀಳುವವರಿದ್ದಾರೆ. 30-40ರ ಪ್ರಾಯದ ಮಕ್ಕಳಿಗೆ ಅವರ ಮಕ್ಕಳ ಜವಾಬ್ದಾರಿಗಳು ಇರುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋದಿಲ್ಲ. ಕೇವಲ ನನ್ನ ಸಮಯಕ್ಕೆ ಸರಿಯಾಗಿ ಎಲ್ಲ ನಡೀಬೇಕು, ನಾನು ಹೀಗೇ ಇರೋದು, ನನಗೆ ಹೀಗೇ ಆಗಬೇಕು ಅನ್ನೋ ಮನೋಭಾವ ಇರುವವರು ತಮ್ಮ ಮಕ್ಕಳಿಗೂ ತಮ್ಮಿಂದ ಆದ ಯಾವ ಸಹಾಯವನ್ನು ಮಾಡೋ ಮನೋಭಾವ ಇರುವುದಿಲ್ಲ. ಇನ್ನು ಕೆಲವು ಹಿರಿಯರು ಇದಕ್ಕೆ ತದ್ವಿರುದ್ಧ. ಎಲ್ಲ ಸಹಾಯವನ್ನು ಕಿರಿಯರಿಗೆ ಮಾಡಿ, ಕಿರಿಯರು ಏನು ಮಾತನಾಡಿದರೂ ಸಹಿಸಿಕೊಂಡು ಒಳಗೊಳಗೇ ನೊಂದುಕೊಳ್ಳುವವರು. ತಮಗಾದ ಆರೋಗ್ಯ ಹಾನಿಯನ್ನು ತಿಳಿಸದೆ ಒಳಗೊಳಗೆ ಕೊರಗಿ ಕುಗ್ಗಿ ಹೋಗುವವರು. ಹೀಗೆ ಬೇರೆ ಬೇರೆ ರೀತಿಯ ಸ್ವಭಾವದವರಿದ್ದಾರೆ. ಆದರೆ ಯಾರು ಹೇಗೇ ಇರಲಿ, ಎಲ್ಲರೂ ಬಯಸುವುದು ಪ್ರಶಾಂತತೆ, ಸಾಂತ್ವನ, ಸಹಕಾರ, ಕಾಳಜಿ, ಸಂತೋಷ. ಇದು ನನ್ನ ಬದುಕು, ನಾನು ಸಂತೋಷದಿಂದ ಬದುಕಬೇಕು, ನನಗಾಗಿ ನಾನು ಬದುಕಬೇಕು, ಬದುಕು ಹೇಗೇ ಇರಲಿ ಧೈರ್ಯಗೆಡಬಾರದು ಅಲ್ಲವೇ? ಏನೇ ಇರಲಿ, ಪ್ರಾಯ ಆಗುತ್ತಿದ್ದಂತೆ ಆರೋಗ್ಯದಲ್ಲಿ ಬದಲಾವಣೆ ಆಗುತ್ತದೆ. ಅದನ್ನು ಕುಟುಂಬದ ಸದಸ್ಯರು ಗಮನಿಸುತ್ತಾ ಇರಬೇಕು. ಅದು ಹೇಗೆ? ಚರ್ಮವನ್ನು ಗಮನಿಸುತ್ತಾ ಇರಬೇಕು. ಬೊಕ್ಕೆಗಳು, ತುರಿಕೆ, ಒಡಕುಗಳು, ಸುಕ್ಕುಗಟ್ಟುವಿಕೆ, ಕೀಟಗಳು ಕಚ್ಚಿದ್ದು, ಹೀಗೆ ಅನೇಕ ರೀತಿಯ ಚರ್ಮದಲ್ಲಿ ಏರುಪೇರುಗಳಾಗುತ್ತವೆ. ಒಂದು ಸತ್ಯ ಘಟನೆ ಇಲ್ಲಿದೆ. ನನ್ನ ಅಜ್ಜ ದಿನವೂ ಹೊಟ್ಟೆ ನೋವು ಎನ್ನುತ್ತಿದ್ದರು. ಸರಿ, ಹಳ್ಳಿಯಲ್ಲಿದ್ದ ನಾವು ಎಲ್ಲ ಥರದ ಕಷಾಯ, ಮಜ್ಜಿಗೆ, ದಾಳಿಂಬೆ, ದಾಳಿಂಬೆ ಓಡಿನ ಔಷಧಿ, ನೆಲ್ಲಿ ಹಿಂಡಿ, ಹೀಗೆ ಎಲ್ಲ ಥರದ ಮದ್ದುಗಳನ್ನು ನೀಡಿದರೂ ಕಡಿಮೆ ಆಗಲಿಲ್ಲ. ಏನು ಎಂದು ಚಿಂತಿಸಿ ಬಟ್ಟೆ ತೆಗೆದು ಹೊಕ್ಕುಳನ್ನು ನೋಡಿದಾಗ ದನದ ಮೇಲೆ ಇರುತ್ತಿದ್ದ ಉಣ್ಣೆ ಹೊಕ್ಕುಳಲ್ಲಿ ಇತ್ತು. ಅತೀ ಚಿಕ್ಕದ್ದು. ಅದನ್ನು ಹೇಗೋ ಕಷ್ಟಪಟ್ಟು ಕತ್ತರಿ ಚಿಮುಟದ ಸಹಾಯದಿಂದ ತೆಗೆದಾಗ ಅಜ್ಜನ ಹೊಟ್ಟೆ ನೋವು ಕಡಿಮೆಯಾಯಿತು. ಒಮ್ಮೆ ಏನು ಎತ್ತ ಎಂದು ವಿಮರ್ಶೆ ಮಾಡಿ ಪ್ರಶ್ನೆಗಳನ್ನು ಕೇಳಿ ನಾವು ಮಾತನಾಡಿಸಿ ಬೇಕಾದ ರೀತಿಯಲ್ಲಿ ಸಹಕರಿಸಬೇಕು. ಇದು ನಾವು ತೋರಿಸಬೇಕಾದ ಕಾಳಜಿ. ಚರ್ಮ ಒಣಗಿ ತುರಿಕೆ ಪ್ರಾರಂಭವಾಗುತ್ತದೆ. ಅದನ್ನು ಅಷ್ಟೇ ಎಣ್ಣೆ ಸ್ನಾನ, ಮಾಯಿಶ್ಚರೈಸಿಂಗ್ ಕ್ರೀಮ್ ಹಚ್ಚೋದು, ಮುಲಾಮುಗಳನ್ನು ಹಚ್ಚಲು ನೆನಪು ಮಾಡಿದರೂ ಸಾಕು, ಆಗ ಅವರ ಚರ್ಮ ಹಿತವಾಗಿರುತ್ತದೆ. ಇನ್ನು ಅಜ್ಜಿಯಂದಿರ ಕಿವಿಯ ಓಲೆ ತೆಗೆದು ತೊಳೆಯುವುದು, ಉಂಗುರವನ್ನು ತೆಗೆದು ಚರ್ಮ ಸರಿಯಾಗಿದೆಯೇ ಗಮನಿಸುವುದು, ಅಂಡರ್ ಗಾರ್ಮೆಂಟ್ಸ್ಗಳು ಸಾಕಷ್ಟು ಇವೆಯೇ, ಅವರಿಗೆ ಹೋಗಿ ಖರೀದಿಸಲು ಸಾಧ್ಯವಾಗುತ್ತಿದೆಯೇ, ಅದರ ಸ್ವಚ್ಛತೆ, ಇದು ತುಂಬ ಪ್ರಾಮುಖ್ಯವಾದದ್ದು. ಡಯಾಬಿಟಿಸ್ ಇದ್ದರೆ ಆದಷ್ಟು ಶರೀರಕ್ಕೆ ಗಾಯ ಆಗದಂತೆ ನೋಡಿಕೊಳ್ಳಬೇಕು.
ಮನುಷ್ಯನ ಮುಖ್ಯವಾದ ಅಂಗ ಕಿವಿ. ಕಿವಿ ಕೇಳದೆ ಕಷ್ಟಪಡುತ್ತಿರಬಹುದು, ನೋವು ಇರಬಹುದು, ಕಿವಿಯಲ್ಲಿ ಗುಗ್ಗೆ ತುಂಬಿರಬಹುದು, ಅದರಿಂದ ಬಳಲುತ್ತಿರಬಹುದು. ಇದನ್ನು ಗಮನಿಸಬೇಕು. ಹಿರಿಯರಿಗೆ ಇದನ್ನು ಹೇಳಲು ಗೊತ್ತಾಗದಿರಬಹುದು. ನಾವೇ ಪ್ರಶ್ನೆ ಮಾಡಿ ಕಿವಿಯನ್ನು ನೋಡಿ ಗಮನಿಸುತ್ತಾ ಇರಬೇಕು. ಕಣ್ಣು ಅತ್ಯಂತ ಪ್ರಾಮುಖ್ಯವಾದ ಅಂಗ. ಕಣ್ಣು. ಕಣ್ಣಿನಲ್ಲಿ ಪೊರೆ ಬಂದಿರಬಹುದು, ಕಣ್ಣಿನಲ್ಲಿ ನೀರಿನಂಶ ಕಡಿಮೆಯಾಗಿ ಒಣಗಿರಬಹುದು, ಒಂದು ಕಣ್ಣು ಮಸುಕಾಗಿರಬಹುದು, ನೋವಿರಬಹುದು, ಕಣ್ಣಿನಲ್ಲಿ ಹಿಕ್ಕು ಜಾಸ್ತಿ ಬರುತ್ತಿರಬಹುದು, ಕನ್ನಡಕದ ಪವರ್ ಕಡಿಮೆಯಾಗಿ ಕಣ್ಣಿನಿಂದ ಕೆಲಸ ಮಾಡಲಾಗದೆ ಬಳಲುತ್ತಿರಬಹುದು, ಓದಲು ಸಾಧ್ಯವಾಗದೇ ಇರಬಹುದು. ಅದನ್ನು ಅವರಿಗೆ ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾವು ಅವರ ದಿನನಿತ್ಯದ ದಿನಚರಿಯನ್ನು ಗಮನಿಸುತ್ತಾ ಇದ್ದರೆ ಇದು ನಮಗೆ ಗೋಚರವಾಗುತ್ತದೆ. ಆದರೆ ಕೆಲವೊಮ್ಮೆ ಇದು ನಮಗೆ ಗೊತ್ತಾಗುವುದಿಲ್ಲ. ಆದರೆ ಅದರ ಬಗ್ಗೆ ಕಾಳಜಿ ಸದಾ ಇರಲಿ. ಇನ್ನು ಶರೀರದ ಎಲುಬಿನ ಸಂಬಂಧವಾಗಿ ಹಿರಿಯರಲ್ಲಿ ಕಾಣಿಸಿಕೊಳ್ಳುವ ಒಂದು ಪ್ರಾಮುಖ್ಯವಾದ ಅಂಶ ಇದು. ಮಂಡಿ ನೋವು, ಬೆನ್ನು ನೋವು, ಕೈಕಾಲು ಸೆಳೆತ, ಹೀಗೆ ಕ್ಯಾಲ್ಶಿಯಂ ಕಡಿಮೆಯಾದಲ್ಲಿ ವೈದ್ಯ ಸಂಪರ್ಕ ಇರಲಿ. ನೋವಿದೆಯಾ ಎಂದು ಕೇಳುವುದರೊಂದಿಗೆ ಸ್ನಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ, ಹಾಸುವ ಕಂಬಳಿ, ತಲೆದಿಂಬು ಸರಿ ಇದೆಯೇ, ಇದರಿಂದ ನೋವು ಬರುತ್ತಿದೆಯೇ ಎಂದು ಗಮನಿಸಿ. ಪ್ರಾಯ ಆದಂತೆ ತಲೆದಿಂಬು ಇಡದಿದ್ದರೆ ರಕ್ತ ಸಂಚಾರ ಸರಿಯಾಗಿ ಆಗುತ್ತದೆ ಎಂದು ನಾವು ತಿಳಿಸಿ ಹೇಳಬೇಕು. ಮಾನಸಿಕ ಒತ್ತಡ. ಇತ್ತೀಚೆಗಿನ ದಿನಗಳಲ್ಲಿ ಎಳೆ ವಯಸ್ಸಿನಲ್ಲೇ ಮಾನಸಿಕ ಸ್ಥಿತಿ ಸರಿಯಿಲ್ಲದೆ ಡಿಪ್ರೆಷನ್, ಖಿನ್ನತೆಗೆ ಒಳಗಾಗುತ್ತಾರೆ. ಇದು ಹಿರಿಯರಲ್ಲಿಯೂ ಇರುತ್ತದೆ. ಒಂದು 10 ನಿಮಿಷ ಅವರೊಂದಿಗೆ ಮಾತನಾಡುವುದು, ಬೇಕು ಬೇಡಗಳನ್ನು ವಿಚಾರಿಸಿದಾಗ ಅವರ ಮನಸ್ಥಿತಿ ಹಗುರವಾಗುತ್ತದೆ. ಹೊಟ್ಟೆ ಸಂಬಂಧಿತವಾಗಿ ಆಹಾರದ ಕ್ರಮ ಸರಿಯಿಲ್ಲದಿದ್ದಾಗ, ಹೊರಗಡೆ ಹೋಗಿ ತಿಂದು ಬಂದಾಗ ಸಾಧಾರಣ ಹೊಟ್ಟೆ ನೋವು, ಮಲಮೂತ್ರ ಸರಿಯಾಗಿ ವಿಸರ್ಜನೆಯಾಗುವುದಿಲ್ಲ. ಆದುದರಿಂದ ಮನೆಮದ್ದುಗಳಾದ ಜೀರಿಗೆ ಕಷಾಯ, ನೆಲ್ಲಿ ಹಿಂಡಿ, ಇಂಗು ಹಾಕಿದ ಮಜ್ಜಿಗೆ ಈ ಥರದ ಔಷಧಿಗಳನ್ನು ಮಾಡಿಕೊಟ್ಟು ಸರಿಯಾಗದಿದ್ದಾಗ ವೈದ್ಯರ ಮೊರೆ ಹೋಗಬೇಕು. ಆಹಾರ ಪದ್ಧತಿ ಸರಿ ಇದೆಯೇ ಎಂದು ಆಗಾಗ ಗಮನಹರಿಸಬೇಕು. ಉಷ್ಣದ ಪ್ರವೃತ್ತಿ ಇರುವವರಿಗೆ ಎಳೆನೀರು ಕೊಡಬೇಕು. ಆಗ ಮೂತ್ರದ ವಿಸರ್ಜನೆ, ಉರಿಮೂತ್ರ ಇದ್ದರೆ ಸರಿಯಾಗುತ್ತದೆ. ಸರಿಯಾದ ಪ್ರಮಾಣದಲ್ಲಿ ಹಾಲು ಸೇವನೆಯು ಅಗತ್ಯ. ಮಲ ವಿಸರ್ಜನೆ ಆಗದಿದ್ದ ಪಕ್ಷದಲ್ಲಿ ಬಾಳೆಹಣ್ಣು ನಿತ್ಯ ರಾತ್ರಿ ಒಂದೊಂದು ಸೇವಿಸಲು ನೆನಪಿಸಬೇಕು. ನೀರನ್ನು ಸಾಕಷ್ಟು ಕುಡಿಯಲು ಹೇಳಬೇಕು. ಅಲ್ಲದೆ ಕೈಕಾಲುಗಳ ಉಗುರುಗಳನ್ನು ಕತ್ತರಿಸಿ ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ನೋಡಿಕೊಳ್ಳಬೇಕು. ಹೀಗೆ ಕಾಳಜಿ ಅನ್ನೋದು ಗೊತ್ತಿದ್ದ ವಿಷಯವನ್ನು ಪುನಃ ಸರಿದಾರಿಯಲ್ಲಿ ಹೋಗುತ್ತಿದೆಯೇ ಎಂದು ಪರಿಶೀಲಿಸುವುದು ಅಗತ್ಯ. ಕುಟುಂಬ ಎಂದರೆ ಭಾವನೆಗಳೊಂದಿಗೆ ಬೆಸೆದುಕೊಂಡಿರುವ ಸಂಬಂಧಗಳ ಒಂದು ಗೂಡು.
ಇಲ್ಲಿ ಜಗಳ, ಕೋಪ, ತಾಪ, ಪ್ರೀತಿ, ವಿಶ್ವಾಸ, ಅವಲಂಬನೆ ಎಲ್ಲವೂ ಇರುತ್ತದೆ. ಅದನ್ನು ಸರಿದೂಗಿಸಿಕೊಂಡು ಹಿರಿಯರು ಕಿರಿಯರು ಹೋದರೆ ಜೀವನ ಸುಖಮಯ. ಹಿರಿಯರಾಗಲಿ ಕಿರಿಯರಾಗಲಿ ಒಳ್ಳೆಯದನ್ನು ಕೇಳುವುದೇ ಇಲ್ಲ. ತಮ್ಮದೇ ಹಠ, ತಾನೇ ಮೇಲು, ತಾನೇ ಸರಿ, ನಾನು ಹೇಳಿದಂತೆಯೇ ನಡೆಯಬೇಕು ಎಂಬ ಸ್ವಭಾವದವರು ಇದ್ದಲ್ಲಿ ಇತರರು ಸುಮ್ಮನಿರುವುದು, ಕೇಳಿದ್ದಕ್ಕೆ ಉತ್ತರ ನೀಡುವುದು, ಅಗತ್ಯ ಬಿದ್ದಲ್ಲಿ ಮಾತ್ರ ಮಾತನಾಡುವುದು ಮಾಡಿದಾಗ ಕುಟುಂಬ ಸಮತೋಲನದಲ್ಲಿ ಇರುತ್ತದೆ. ಮಾತು ಬೆಳ್ಳಿ, ಮೌನ ಬಂಗಾರ ಅಲ್ಲವೇ? ಹಿರಿಯ ನಾಗರಿಕರು ನಮಗೆ ಇಂದು ಬೇಕು. ಆದರೆ ಅವರ ಮನಸ್ಥಿತಿಯನ್ನು ಹೇಗೆ ಸ್ಥಿಮಿತದಲ್ಲಿ ಇಡುವುದು, ಭಾವನಾತ್ಮಕವಾಗಿ ಹೃದಯವಂತಿಕೆಯಿಂದ ಅವರ ಬಾಂಧವ್ಯ ಬೆಳೆಸಲು ಇಂದು ನಾವು ಗಮನಹರಿಸಬೇಕು. ಹಿರಿಯ ನಾಗರಿಕರು ನಮಗೆ ಇಂದು ಬೇಕು, ಅವರ ಅನುಭವವೂ ಬೇಕು ನಮಗೆ. ಆದರೆ ಅವರ ಮನಸ್ಥಿತಿಯನ್ನು ಹೇಗೆ ಸ್ಥಿಮಿತದಲ್ಲಿ ಇಡುವುದು, ಭಾವನಾತ್ಮಕವಾಗಿ ಹೃದಯವಂತಿಕೆಯಿಂದ ಅವರ ಬಾಂಧವ್ಯ ಬೆಳೆಸಲು ನಾವು ಮುತುವರ್ಜಿಯನ್ನು ತೋರಬೇಕು. ಹೀಗೆ ಇಂದಿನ ಪ್ರಜೆಗಳೇ ಮುಂದಿನ ಜನಾಂಗ ಎನ್ನುತ್ತೇವೆಯೋ, ಅದೇ ರೀತಿ ಹಿಂದಿನ ಹಿರಿಯರ ಜೀವನದ ಅನುಭವ ಸಲಹೆಗಳೇ ಮುಂದಿನ ಪೀಳಿಗೆಯ ಜೀವನದ ಯಶಸ್ಸಿಗೆ ಹಾದಿ ಎನ್ನುವುದು ಅಕ್ಷರಶಃ ನಿಜ.